ಸರ್ವಾಧಿಕಾರಿ ದಾಸ್ಯ ಮೆರೆದ ಕ್ಷಣವ ಮರೆತಿಲ್ಲ ನಾವು, ಓ ಮರೆತಿಲ್ಲ ನಾವು, ಇಲ್ಲ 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 ಮರೆತಿಲ್ಲ ನಾವು, ಓ ಇಲ್ಲ ಮರೆತಿಲ್ಲ ಆ ದಿನದ ನೋವು. ಬರೆಯುವ ಕೈಗಳಿಗೆ ಸಂಕೋಲೆ ತೊಡಿಸಿ, ಎಚ್ಚರಿಕೆಯ ಮಾತುಗಳ ಕತ್ತು ಹಿಸುಕಿ, ಬರೆಯುವ ಕೈಗಳಿಗೆ ಸಂಕೋಲೆ ತೊಡಿಸಿ, ಎಚ್ಚರಿಕೆಯ ಮಾತುಗಳ ಕತ್ತು ಹಿಸುಕಿ, ಅಧಿಕಾರದ ಅಮಲು ನೆತ್ತಿಗೇರಿ, ಅಧಿಕಾರದ ಅಮಲು ನೆತ್ತಿಗೇರಿ, ಸಂವಿಧಾನದ ಆಶಯ ಗಾಳಿಗೆ ತೂರಿದ ಕ್ಷಣವ ಮರೆತಿಲ್ಲ ನಾವು, ಓ ಮರೆತಿಲ್ಲ ನಾವು, ಇಲ್ಲ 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 ಮರೆತಿಲ್ಲ ನಾವು, ಓ ಇಲ್ಲ ಮರೆತಿಲ್ಲ ಆ ದಿನದ ನೋವು.
ಭಾರತ್ ಮಾತಾ ಕಿ. ಸ್ವಲ್ಪ ಚಳಿ ಇದೆ, ಅದನ್ನು ಕೂಡ ಚಳಿ ಬಿಟ್ಟು ಎಲ್ಲರೂ ಕೂಡ ಒಂದ್ಸಲಿ ಘೋಷಣೆ ಕೂಗೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ. ಈ ರೀತಿ ಘೋಷಣೆ ಕೂಗೋರ್ಗೆಲ್ಲರೂ ಕೂಡ ಸೆರೆಮನೆ ವಾಸ ಆಗಿತ್ತು. ಅಲ್ಲಿ ಕೂತಿರ್ತಕ್ಕಂಥ ಅನೇಕ ಮಹಾನ್ ಭಾವರು ನಮ್ಮ ಜೊತೆ ಇದ್ದಾರೆ. ಅವರೆಲ್ಲರೂ ಕೂಡ ಹೃದಯಪೂರ್ವಕವಾದಂತ ಸ್ವಾಗತ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ತುರ್ತು ಪರಿಸ್ಥಿತಿ ಅಂತಿದ್ದಂಗೆನೆ ನಮ್ಮೆಲ್ಲರೂ ಕೂಡ ಒಂದು ರೀತಿ ನಾನು ಹುಟ್ಲಿಕ್ಕೆ ಇನ್ನು ಐದು ವರ್ಷ ಬೇಕಿತ್ತು. ಆದ್ರೂ ಕೂಡ ನನ್ನ ತಾಯಿ ಹೇಳ್ತಾ ಇದ್ರು, ಪ್ರತಿ ಬುಧವಾರ ನಮ್ಮನೆಯಿಂದ ಸುಮಾರು ಐದು ಜನ emergency ಸಂದರ್ಭದಲ್ಲಿ ಜೈಲಿಗೆ ಹೋಗಿದ್ರು. ಮೊದಲನೇದು ನನ್ನ ದೊಡ್ಡಪ್ಪ ಗಂಗಾಧರಪ್ಪನವರು, ಚಂದ್ರಪ್ಪನವರು, ನನ್ನ ತಂದೆ ಈಶ್ವರಪ್ಪನವರು, ನಮ್ಮ ಅಣ್ಣ ಮಂಜುನಾಥ್ ಅವರು, ಮತ್ತೆ ನಮ್ಮ ಅತ್ತೆ ಮಗ ರಮೇಶ್ ಅವರು. ಈ ಐದು ಜನ ಜೊತೆಗೆ ಎಲ್ಲರೂ ಕೂಡ ಊಟ ಕಟ್ಕೊಂಡು ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಿತ್ತು ಅಂತ ನನ್ನ ತಾಯಿ ಹೇಳ್ದಂತ ಸಂದರ್ಭ ಇವತ್ತೂ ಕೂಡ ಮರೀಲಿಕ್ಕೆ ಆಗಲ್ಲ. ಇದ್ರ ಜೊತೆಗೆ ಅನೇಕ ಈಗಿನ ಕಾಲದ ಯುವಕ ಯುವತಿಯರಲ್ಲಿ ನಾವೆಲ್ಲರೂ ಕೂಡ emergency ಅಂದ್ರೆ ಏನು ಅಂತಲೂ ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಐವತ್ತು ವರ್ಷ ಆಗಿದೆ ತುರ್ತು ಪರಿಸ್ಥಿತಿ ಘೋಷಣೆ ಆಗಿ. ಶ್ರೀಮತಿ ಇಂದಿರಾ ಗಾಂಧಿ ಅವರು ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವರೆಲ್ಲ ಈ ದೇಶದ ಬಗ್ಗೆ ನಾವೆಲ್ಲರೂ ಕೂಡ ಏನು ಒಂದು ಶಕ್ತಿನ ಮೂಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಹೋಗ್ತಕ್ಕಂಥ ಯುವಕರು ನಮ್ಮ ಮುಂದೆ ಇರೋದು ನಿಜಕ್ಕೂ ಕೂಡ ತುಂಬಾ ಸಂತೋಷ. ಇವತ್ತು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ನಾವು ಯಾರ ಹತ್ರ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಮೊದಲನೇದಾಗಿ ನೆನಪಾಗಿದ್ದು, ಮೊನ್ನೆ ನಮ್ಮ ಇಡೀ ಟೀಮಿನ ಅವ್ರ ಮನೆ ಕರ್ಕೊಂಡಂತ ಸಂದರ್ಭದಲ್ಲಿ ಅವ್ರು ಒಂದೇ ಮಾತು ಹೇಳಿದ್ರು, ಇಂದಿರಾ ಗಾಂಧಿಯವರ ಹುಟ್ಟಿದ ಹಬ್ಬದ ದಿನನೇ ನನ್ನನ್ನು ಅರೆಸ್ಟ್ ಮಾಡಿದ್ರು. ಶಿಕಾರಿಪುರದಲ್ಲಿ ವೆಂಕಟಪ್ಪನವರು ಮೆರವಣಿಗೆ ಬರ್ತಾ ಸಂದರ್ಭದಲ್ಲಿ ಒಬ್ಬನೇ ವಂದೇ ಮಾತರಂ ಘೋಷಣೆ ಕೂಗ್ದಂತ ವ್ಯಕ್ತಿ ನಮ್ಮ ಪದ್ಮನಾಭ ಭಟ್ರು. ಅವರ ಮುಖಾಂತರ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗ್ತಿರೋದು ನಿಜಕ್ಕೂ ಕೂಡ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾದಂತಹ ಸ್ವಾಗತ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಡಿ ಎಸ್ ಶಂಕರಮೂರ್ತಿ ಅವರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತಿದ್ದಾರೆ. ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಒಬ್ಬನೇ ವ್ಯಕ್ತಿ emergency ಘೋಷಣೆ ಆದಂತ ಸಂದರ್ಭದಲ್ಲಿ ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಒಬ್ಬನೇ ವ್ಯಕ್ತಿ ವಂದೇ ಮಾತರಂ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ದಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಡಿ ಎಸ್ ಶಂಕರಮೂರ್ತಿ ಅವರು. ಅವರು ಕೂಡ ನಮ್ಮ ಎದುರುಗಡೆ ಇದ್ದಾರೆ. ಅವರು ಕೂಡ ಹೃತ್ಪೂರ್ವಕವಾದಂತ ಸ್ವಾಗತ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಅಂತ ಗೊತ್ತಾಗಿತ್ತು ಜನವರಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತಾರನೇ ಇಸ್ವಿ. ಅವಾಗ ಸುತ್ತಮುತ್ತಲ ಪೊಲೀಸ್ನವರೆಲ್ಲ ಬಹಳ ಬಂದೋಬಸ್ತ್ ಮಾಡಿದರು. ಆದರೆ ಸುತ್ತಮುತ್ತ ಕಟ್ಟಡದಿಂದ ಅನೇಕ ಜನ ಯುವಕರು ಅವತ್ತು ಬಂದು ಅಲ್ಲಿ ಸತ್ಯಾಗ್ರಹವನ್ನು ಮಾಡಿದರು. ನೋಡ್ತಾ ನೋಡ್ತಾ ನೂರಾರು ಜನ ಅಲ್ಲಿ ಸೇರಿಕೊಂಡು ಸತ್ಯಾಗ್ರಹವನ್ನು ಮಾಡಿದರು. ಅವರೆಲ್ಲರೂ ಬಂಧನಕ್ಕೊಳಗಾದರು. ಈ ಎರಡು ಘಟನೆಗಳು ನನ್ನ ಕಣ್ಮುಂದೆ ನಾನು ನೋಡಿರುವಂತಹ ಘಟನೆಗಳು. ಹೀಗೆ ತುರ್ತು ಪರಿಸ್ಥಿತಿ ವಿರುದ್ಧ ಶಿವಮೊಗ್ಗ ನಗರ ಜಿಲ್ಲೆಯಲ್ಲೂ ಸಹ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂಧಿತರಾಗಿರುವಂತಹ ಒಂದು ಸಂದರ್ಭ ಅದು. ಈ ಕರಾಳ ಸಂದರ್ಭದಲ್ಲೂ ಸಹ ಸಮಾಜವನ್ನು ಜಾಗೃತಿಗೊಳಿಸಿ ಇರಬೇಕು ಅಂತ ಹೇಳಿ ಅನೇಕ ಘಟನೆಗಳು ಆ ಕಾಲದಲ್ಲಿ ನಡೀತಾ ಇತ್ತು. ಕಹಳೆಯನ್ನ ಮನೆ ಮನೆಗೆ ಹಂಚುವಂಥದ್ದಿರ್ಬೋದು, ಅಥವಾ ಗೋಡೆ ಬರಹವನ್ನು ಮಾಡುವಂಥದ್ದಿರ್ಬೋದು, ಅಥವಾ ಜಾಗಂಟೆಯನ್ನು ಬಾರಿಸುವಂಥದ್ದಿರ್ಬೋದು. ಈ ರೀತಿ ಅನೇಕ ಸಣ್ಣ ಸಣ್ಣ ಕಾರ್ಯಕ್ರಮಗಳ ಮೂಲಕ ಮೂಲಕ ಸಮಾಜದಲ್ಲಿ ಒಂದು ಜಾಗೃತಿಯನ್ನು ಮಾಡುವಂಥ ಕೆಲಸ ಆ ಸಂದರ್ಭದಲ್ಲಿ ನಡೀತಾ ಇತ್ತು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ಸಂತೋಷ ಆಗ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ ಅಂದ್ರೆ ಏನು, ತುರ್ತು ಪರಿಸ್ಥಿತಿಯಲ್ಲಿ ಹೇಗೆ ನಮ್ಮನ್ನ ನಡೆಸ್ಕೊಂಡ್ರು ಅಂತಕ್ಕಂಥದ್ದನ್ನ ತೋರ್ಸೋದಕ್ಕೋಸ್ಕರ ಒಂದು ಸಾಕ್ಷೀಭೂತರಾಗಿ ಎಲ್ಲ ತುರ್ತು ಪರಿಸ್ಥಿತಿಯಲ್ಲಿ ಜೈಲುವಾಸವನ್ನು ಅನುಭವಿಸಿದಂಥ ಎಲ್ಲ ನಮ್ಮ ಮಿತ್ರರಿದ್ದಾರೆ. ದೇಶದ ಗಡಿ ಕಾದು ಹೋರಾಟದಲ್ಲಿ ಭಾಗ ವೀರ ಸೇನಾನಿಗಳಿದ್ದಾರೆ, ಪತ್ರಿಕಾ ಮಿತ್ರರು.